Friends, welcome to my channel. ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಮಹಿಳೆಯರಿಗೂ ಉಪಯೋಗವಾಗುವಂಥ ಅಡುಗೆ ಮನೆಯ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಾದರೆ ಏನು ಅಂತ ನೋಡೋಣ ಬನ್ನಿ.
ನಾವು ಇಡ್ಲಿಗೆ ಅಥವಾ ದೋಸೆಗೆ ಹಿಟ್ಟನ್ನು ರುಬ್ಬಿದಾಗ ಅದು ಉಳ್ಕೊಳ್ಳುತ್ತೆ. ಉಳ್ಕೊಂಡಾಗ ಅದನ್ನು ಕೆಲವೊಂದು ಸಲ ಹಾಗೆ ಇಡಬೇಕಾಗುತ್ತೆ ಮಾರನೇ ದಿವಸಕ್ಕೆ. ಹೀಗೆ ಇಟ್ಬಿಟ್ರೆ ಅದು ಹುಳಿ ಬಂದ್ಬಿಡುತ್ತೆ ಮತ್ತು ಉಬ್ಬಿರುತ್ತೆ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ, ಒಂದು ಲೋಟಕ್ಕೆ ಹಾಫ್ ನೀರನ್ನು ಹಾಕ್ಕೊಂಡು ಅದರ ಒಳಗಡೆ ಹಿಟ್ಟೊಳಗಡೆ ಇದನ್ನು ಈ ರೀತಿ ಇಡಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಪ್ರೊಸೀಜರಲ್ಲಿ ಇಟ್ಟಾಗ ಅದು ಒಂದು 3 ಡೇಸ್ ಆದರೂ ಕೂಡ ಉಬ್ಬೋದು ಇಲ್ಲ ಮತ್ತು ಹುಳಿನೂ ಬರಲ್ಲ. ತುಂಬ ಚೆನ್ನಾಗಿ ಟೇಸ್ಟಾಗಿ ಆ ಇಡ್ಲಿ ಅಥವಾ ದೋಸೆನ ನಾವು ರುಬ್ಕೋಬೋದು. ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಬೋರ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಸಾಂಗ್ ಕೇಳ್ಬೋದು ಅಥವಾ ನಮ್ಗೆ ಇಷ್ಟವಾದಂಥ ಚಾನಲ್ನ ವೀಕ್ಷಣೆ ಮಾಡ್ಬೋದು. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಈ ರೀತಿ ನಾವು ಮೊಬೈಲ್ನ ಇಟ್ಕೊಳ್ಳೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಾವು ಹೇರ್ಗೆ ಹಾಕೋತೀವಲ್ಲ, ಆ ಕ್ಲಿಪ್ ಸಹಾಯದಿಂದ ಈ ರೀತಿ ಮೊಬೈಲ್ನ ಇಟ್ಬಿಟ್ಟು ನಾವು ಕೆಲಸ ಮಾಡ್ತಾ ಮಾಡ್ತಾನೆ ನಮ್ಗೆ ಇಷ್ಟವಾಗಿರುವಂತಹ ಸಾಂಗ್ಸ್ ಆಗಿರ್ಬೋದು, ಮೂವಿ ಆಗಿರ್ಬೋದು, ಏನು ಬೇಕಾದ್ರೂ ಕೂಡ ನೋಡ್ತಾ ಇರ್ಬೋದು. ಮೊಬೈಲ್ ಇಡೋಕ್ಕೋಸ್ಕರನೇ ದುಡ್ಡು ಕೊಟ್ಟು ಏನಾದ್ರು ತಂದು ನಾವು ಇಡಬೇಕು ಅಂತ ಏನಿಲ್ಲ. ನಮ್ಮಲ್ಲಿರುವಂಥ ಥಿಂಗ್ಸ್ಗಳನ್ನೇ ನಾವು ನಮ್ಮ ಬುದ್ಧಿ ಉಪಯೋಗಿಸ್ಕೊಂಡು ನಾವು ಉಪಯೋಗಿಸ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ಸೋಪು ವೇಸ್ಟ್ ಆದಾಗ ಅದನ್ನು ಎಸೆಯೋಕ್ಕೆ ಹೋಗಬೇಡಿ. ನಾವೇನು ಮಾಡ್ತೀವಿ ಅಂದರೆ, ಸೋಪು ಅಷ್ಟಾದಾಗ ಇನ್ನೊಂದು ಹೊಸ ಸೋಪ್ ಒಳಗಡೆನೇ ಅದನ್ನು ಅಂಟಿಸ್ಬಿಡ್ತೀವಿ. ಚಿಕ್ಕ ಮಕ್ಕಳಿದ್ದಾಗ ಏನು ಮಾಡಿ ಅಂದರೆ, ಈ ರೀತಿ ಸೋಪ್ಗೆ ಸೂಜಿ ದಾರ ಹಾಕ್ಬಿಟ್ಟು ನಲ್ಲಿಗೆ ಕಟ್ಬಿಡಿ. ಯಾಕಂದರೆ ಚಿಕ್ಕ ಮಕ್ಕಳು ವಾಶ್ರೂಮ್ಗೆ ಹೋದಾಗ ಅವರು ಹ್ಯಾಂಡ್ ವಾಶ್ ಮಾಡಲ್ಲ, ಸೋಪ್ ಹಾಕಿ ಕೈ ತೊಳೆಯಲ್ಲ. ಅಂಥ ಟೈಮಲ್ಲಿ ಅಲ್ಲೇ ನಲ್ಲಿಲೇ ನಾವು ಹಾಕಿದಾಗ ಅವ್ರಿಗೆ ಸೋಪು ಕಾಣಿಸ್ತಾ ಇರುತ್ತೆ. ಹಾಗಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತಾರೆ. ಇದನ್ನು ಪ್ರತಿನಿತ್ಯ ಅವ್ರು ರೂಢಿಸ್ಕೊಂಡಾಗ ಅವ್ರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನಮಗೆ ಪದೇ ಪದೇ ಹೇಳುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಇದೇ ರೀತಿ ಇದನ್ನು ಮಾಡಿಬಿಟ್ಟು ಈಗ ನಲ್ಲಿಗೆ ನಾವು ಹಾಕ್ಬಿಟ್ರೆ ಅವರು ಹ್ಯಾಂಡ್ ವಾಶ್ ಮಾಡಿಕೊಂಡು ವಾಶ್ರೂಮಿಂದ ಬಂದಾಗ ಡೈರೆಕ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡು ಮನೆ ಒಳಗಡೆ ಬರ್ತಾರೆ. ನಮಗೆ ಕೆಲವೊಂದು ಸಲ ಅವರು ಯಾವಾಗ ಹೋಗ್ತಾರೆ ಯಾವಾಗ ಬರ್ತಾರೆ ಅಂತ ಗೊತ್ತಿರಲ್ಲ. ಈ ರೀತಿ ಇದ್ದಾಗ ಒಂದು ಸಲ ಹೇಳ್ಕೊಟ್ರೆ ಪ್ರತಿನಿತ್ಯ ಅದನ್ನೇ ಫಾಲೋ ಮಾಡ್ತಾರೆ. ಇದರಿಂದ ಮಕ್ಕಳಲ್ಲಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಾವು ಕೂಡ ಇದನ್ನು ಫಾಲೋ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನುಗ್ಗೆಕಾಯಿ ನಮ್ಮ ಮನೇಲಿ ತುಂಬ ಇದೆ, ಗಿಡ ಹಾಕ್ಕೊಂಡಿದ್ದೀವಿ ಅಥವಾ ನಾವು ಹೊರಗಡೆಯಿಂದ ತಂದಾಗ ಕೆಲವೊಂದು ಸಲ ಮಿಕ್ಕೋಬಿಡುತ್ತೆ. ಆವಾಗ ಅದನ್ನು ಹಾಗೆ ಇಟ್ಬಿಟ್ರೆ ಅದು ಬಾಡೋಗ್ಬಿಡುತ್ತೆ. ಆಲ್ರೆಡಿ ನಂದು ಕೂಡ ಇಲ್ಲಿ ಬಾಡೋಗಿದೆ, ಬಟ್ ನಿಮ್ಮ ಟಿಪ್ಸ್ ತೋರಿಸ್ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ತುದಿ ಇರುತ್ತಲ್ಲ, ಇದನ್ನೆಲ್ಲ ಕೂಡ ಎಡ್ಜನ್ನು ನೀಟಾಗಿ ಕಟ್ ಮಾಡಿ ಹಾಕ್ಕೊಬಿಡೋಣ. ಮತ್ತು ಲೆವೆಲ್ಲಾಗಿ ಒಂದೇ ಸಮ ನಾವು ಅದನ್ನು ಕಟ್ ಮಾಡ್ಕೋಬೇಕು ಸೈಜನ್ನು. ಈ ಕಟ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಗಳಲ್ಲಿ ಪ್ಲ್ಯಾಸ್ಟಿಕ್ ಬಾಟಲ್ಗಳು ವೇಸ್ಟು ಅಂತ ಎಸೆಯೋಕ್ಕೆ ಹೋಗಬೇಡಿ. ಎಲ್ಲಾದರೂ ಸಿಕ್ಕಿದ್ರೆ ತೊಗೊಬಂದು ಇಟ್ಕೊಳ್ಳಿ. ಅದರಿಂದ ತುಂಬ ಅಂದರೆ ತುಂಬ ಯೂಸ್ ಇದೆ ಫ್ರೆಂಡ್ಸ್. ನೋಡಿ, ಈ ರೀತಿ ನುಗ್ಗೆಕಾಯಿನ ಕಟ್ ಮಾಡ್ಕೊಂಡಾದಮೇಲೆ ಈ ಬಾಟಲ್ನ ನಾವು ಚಾಕು ಸಹಾಯದಿಂದ ಬಿಸಿ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋಬೇಕು, ಮಧ್ಯ ಸೆಂಟ್ರಿಗೆ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಅದರೊಳಗಡೆ ನುಗ್ಗೆಕಾಯಿ ಎಲ್ಲನೂ ಕೂಡ ನೀಟಾಗಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕು. ದೊಡ್ಡ ಬಾಟಲ್ಗಳಾದರೆ ಎಷ್ಟು ಬೇಕಾದ್ರೂ ಕೂಡ ಸ್ಟೋರ್ ಮಾಡ್ಕೋಬೋದು. ಒಂದು ಮೀಡಿಯಮ್ ಸೈಜ್ ಬಾಟಲ್ನ ನಾನು ತೊಗೊಂಡಿದ್ದೀನಿ ನೋಡಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಏಕೆಂದರೆ ನುಗ್ಗೆಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಯಾರಿಗೆ ರಕ್ತ ಕಮ್ಮಿ ಇರುತ್ತೆ ಅಂಥವ್ರಿಗೆಲ್ಲ ನುಗ್ಗೆ ಸೊಪ್ಪನ್ನ ಪಲ್ಯ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟೊಂದು ಬೆನಿಫಿಟ್ಸ್ ಇದೆ. ವಾರಕ್ಕೊಂದೆರಡು ಸಲ ಒಂದು ಸಲನಾದರೂ ಅದನ್ನು ನಾವು ತಿನ್ನಬೇಕು, ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನಿಮ್ಮ ಮನೆಗಳಲ್ಲಿ ಅಕ್ಕಪಕ್ಕ ಏನಾದ್ರು ಜಾಗ ಇದ್ದರೆ ಗಿಡಗಳನ್ನ, ನುಗ್ಗೆ ಸೊಪ್ಪಿನ ಗಿಡನ ಬೆಳೆಸ್ಕೊಳ್ಳೋಕ್ಕೆ ಟ್ರೈ ಮಾಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವೆಲ್ಲಾದರೂ ಟ್ರಾವೆಲ್ಗೆ ಹೋಗ್ತಾ ಇರ್ತೀವಿ, ಅಂಥ ಟೈಮಲ್ಲಿ ಪೇಸ್ಟ್ ಒಂದು ಕಡೆ, ಬ್ರಷ್ ಒಂದು ಕಡೆ, ಒಂದು ಹ್ಯಾಂಡ್ ಕರ್ಚೀಪ್ ಒಂದು ಕಡೆ, ಬೇರೆ ಬೇರೆ ಕಡೆ ಇದ್ಬಿಡುತ್ತೆ. ಆವಾಗ ತೊಗೊಂಡೋಗೋಕ್ಕೆ ಟ್ರಾವೆಲ್ಗೆ ಕೆಲವೊಂದು ಸಲ ಮರ್ತೇ ಬಿಡ್ತೀವಿ. ಅಂಥ ಟೈಮಲ್ಲಿ ಇವೆಲ್ಲನೂ ಕೂಡ ಒಂದು ಕಡೆ ಇಟ್ಕೊಂಡು ಚಿಕ್ಕ ಟವಲ್ ಒಳಗಡೆ ಈ ರೀತಿ ಸುತ್ತಿ ರಬ್ಬರ್ ಬ್ಯಾಂಡ್ ಹಾಕಿ ಈ ಬಾಟಲ್ ಒಳಗಡೆ ಎಲ್ಲನೂ ಕೂಡ ಸ್ಟೋರ್ ಮಾಡ್ಕೊಂಡು ಕ್ಯಾಪ್ ಹಾಕ್ಕೊಂಡು ಇಟ್ಕೊಳ್ಳಿ. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್, ಎಲ್ಲೂ ಕೂಡ ಮರೆಯೋ ಹಾಗಿಲ್ಲ. ಇದನ್ನು ನಿಮ್ಮ ಯಾವುದಾದ್ರೂ ಸೂಟ್ ಕೇಸ್ ಆಗಿರ್ಬೋದು ಅಥವಾ ಕಿಟ್ ಬ್ಯಾಗ್ ಆಗಿರ್ಬೋದು ಅಥವಾ ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಈ ರೀತಿ ನೀಟಾಗಿ ನಾವು ಎಲ್ಲ ಕಡೆಯೂ ಕೂಡ ಕ್ಯಾರಿ ಮಾಡ್ಬೋದು. ಈ ರೀತಿ ಒಂದು ಚಿಕ್ಕ ಟವಲ್ ಇದ್ದರೆ ನೀವೇನಾದರೂ ನಿಮ್ಮ ಮನೆಗಳಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅಂದಾಗ ಬೇರೆ ಕಡೆ ಹೋಗೋ ಅವಶ್ಯಕತೆ ಇರಲ್ಲ. ಅಂಥ ಟೈಮಲ್ಲಿ ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಈ ರೀತಿ ಒಂದು ಚಿಕ್ಕ ಕರ್ಚೀಪ್ನ ಹಾಕಿಬಿಟ್ಟು ಅಲ್ಲೇ ನಾವು ಸಿಂಕ್ ಹತ್ರನೇ ಹ್ಯಾಂಡ್ ವಾಶ್ ಮಾಡಿಕೊಂಡು ನೀಟಾಗಿ ನಾವೇನು ಮಾಡ್ಬೋದು, ಹ್ಯಾಂಡ್ ವಾಶ್ನ ಮಾಡಿಕೊಂಡು ನೀಟಾಗಿ ಕೈನೂ ಕೂಡ ಒರೆಸ್ಕೋಬೋದು. ನಮ್ಮ ಬಟ್ಟೆನೂ ಕೂಡ ಸ್ವಚ್ಛವಾಗಿರುತ್ತೆ. ಮಕ್ಕಳಿಗೆ ಈ ಅಭ್ಯಾಸಗಳನ್ನ ಬೆಳೆಸೋದ್ರಿಂದ ಅವ್ರ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಸಾಮಾನ್ಯವಾಗಿ ಮಕ್ಕಳು ಇದೆಲ್ಲ ಕೂಡ ತಿಂತಾ ಇರ್ತಾರೆ, ಲೇಸ್ ಎಲ್ಲನೂ ಕೂಡ ಅಂಗಡಿಗಳಲ್ಲಿ ತೊಗೊಬಂದು ಈ ರೀತಿ ತಿಂತಾ ಇರ್ಬೇಕಾದ್ರೆ ಈ ರೀತಿ ಮಧ್ಯಭಾಗದಲ್ಲಿ ಕಟ್ ಮಾಡಿ, ಯಾಕಂದರೆ ಸೈಡಲ್ಲೇ ಕಟ್ ಮಾಡ್ಕೊಂಡು ತಿನ್ನೋಕೆ ಹೋಗಬೇಡಿ. ಇದು ಒಳ್ಳೆ ಟಿಪ್ಸು ಹೇಳ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ, ಇದನ್ನು ಆದಷ್ಟು ಫಾಲೋ ಮಾಡೋಕ್ಕೆ ಹೇಳಿ. ಈ ರೀತಿ ಮಧ್ಯ ರೀತಿ ಕಟ್ ಮಾಡಾದಮೇಲೆ ನಾವು ಕೈಲಿ ತೊಗೊಂಡು ತಿಂತಾ ಇದ್ದರೆ ಅದ್ರದ್ದೆಲ್ಲ ಕೂಡ ಡೆಸ್ಟ್ ಇರುತ್ತೆ, ಅದು ಅಂಟ್ಕೊಳ್ಳುತ್ತೆ. ಮತ್ತು ಮಕ್ಕಳು ಅದನ್ನು ಗೊತ್ತಿಲ್ಲದೇ ಕಣ್ಣೆಲ್ಲ ಮುಟ್ಕೊಬಿಡ್ತಾರೆ, ಅವಾಗ ಉರಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಟಿಶ್ಯೂ ಪೇಪರು ಅಥವಾ ನಾರ್ಮಲ್ಲು ಮಾಮೂಲಿ ಮಕ್ಕಳು ಬರೀತಾರಲ್ಲ ಆ ಥರ ಪೇಪರಲ್ಲಾದರೂ ಸರಿ, ಈ ರೀತಿ ಎರಡು ಕಡೆಗೂ ಇಟ್ಕೊಂಡು ನಾವು ಈ ರೀತಿ ಒಂದು ಪೇಪರಲ್ಲಿ ಈ ಥರ ಮಾಡಿಕೊಂಡು ಎರಡು ಬೆಟ್ಕು ಹಾಕ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ಕೈಗೆ ಬೆರಳಿಗೆ ನಮಗೆ ಏನೂ ತೊಂದರೆ ಆಗಲ್ಲ. ಮಕ್ಳಿಗೆ ಈ ರೀತಿ ಅಭ್ಯಾಸಗಳನ್ನ ಬೆಳೆಸೋದ್ರಿಂದ ಒಳ್ಳೆಯ ಅಭ್ಯಾಸಗಳು ಫೇಸ್ಗೂ ಕೂಡ ಏನೂ ಆಗಲ್ಲ, ಕಣ್ಗೂ ಕೂಡ ಎಫೆಕ್ಟ್ ಆಗಲ್ಲ. ನೋಡಿ, ಈ ರೀತಿ ತಿನ್ನೋದ್ರಿಂದ ಏನೂ ತೊಂದರೆ ಆಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. Thank you.